ಹಾಯ್ ಬೇ, hi hi, welcome. ಊಟ ಮಾಡಿದ್ರಾ? ಯಾರಿದು? Thank you. Sound ಕಮ್ಮಿ. Message message hockey. Network ಸಿಗ್ತಾ ಇಲ್ಲ, ಏನೋ ಗೊತ್ತಿಲ್ಲ. ಹಾಯ್ ಪುಷ್ಪ, ಬಂದ್ರ? ಬನ್ನಿ ಬನ್ನಿ ಬನ್ನಿ. ಊಟ ಮಾಡೋದಾ? ಏನು ಊಟ ಮಾಡಿದ್ರಿ? ಸೌಂಡ್ ಕಮ್ಮಿ ಇಡೋಣ. To watching, keep the message. Like ಕೊಡಿ ಹಂಗೆ. ಯಾರು ಲೈವ್ ಆಗಿದ್ದೀರಾ? ಬನ್ನಿ. 2 ಡೇಸ್ ಲೈವ್ ಮಾಡಿಲ್ಲ, ಏನಿಲ್ಲ. ಫ್ಯಾನ್ ಕಡಿಮೆ ಇಡ್ಬೇಕಾ? ವಾಯ್ಸ್ ಕೇಳ್ತಿಲ್ವಾ?
ಆಯಿತು ಬಿಡವ. ಹಾಂ, ಅವ್ರಿಗೆ ಹೆಂಗೆ ಗೊತ್ತಾಗತ್ತಿ? Praveen, welcome, welcome to the live. ಊಟ ಮಾಡಿದ್ರ ಪ್ರವೀಣ್? ಬಾರಿಕರ್ Praveen, thank you so much. ಏನು ಊಟ ಮಾಡಿದ್ರಿ? ಊಟ ಆಯಿತು, ನಿಮ್ದಾಯ್ತಾ ಊಟ? Thank you. 6 watching ಇದೆ, ಪ್ಲೀಸ್ ಲೈಕ್ ಕೊಡಿ. ಹಂಗೆ ಹೈಡಲ್ಲಿ ಯಾರು ಇರಬೇಡಿ, ಬೇಗ ಬೇಗ ಮೆಸೇಜ್ ಹಾಕಿ. ಆಯಿತು, ಏನು ಊಟ ಮಾಡಿದ್ರಿ ಪ್ರವೀಣ್? ಯಾವ ಊರು? ಏನು ಊಟ ಮಾಡಿದ್ರಿ? ಹ್ಯಾಪಿ ಯುಗಾದಿ ಎಲ್ಲರಿಗೂ. ಹಲೋ, ಹೇಳಿ ಹೇಳಿ, ಕೇಳಿಸ್ತಿಲ್ವಾ? ಗದಗ್, ಓ ಸೂಪರ್, ಗದಗ್. ನಿಮ್ಮದು? ನಮ್ಮದು ಬಳ್ಳಾರಿ. ಗದಗ್, ಗದಗ್ ಹತ್ರ ಹೂವಿನಡಗಲಿ. ಪ್ರವೀಣ್ ಬ್ರದರ್, ಹೇಗಿದ್ದೀರಾ? ಶಿಲ್ಪ ಡ್ಯಾನ್ಸ್ <laughs> ಮಾಡು ಮಾಡು. ಏ, ಲಾಕ್ ಮಾಡೋದ ಹೋಯ್ತಾ? ನಿಮ್ಮನ್ನು ನೋಡಬಹುದಾ? ವಿಡಿಯೋ ಇದೆ ನೋಡಿ, ವಿಡಿಯೋ ಹಾಕಿದ್ದೀನಿ, ವಿಡಿಯೋ ನೋಡಿ ಬೇಕಾದರೆ. ಶಾರ್ಟ್ ವಿಡಿಯೋ ಇದ್ದಾವೆ, ಲೆಂತ್ ವಿಡಿಯೋ ಕೂಡ ಇದ್ದಾವೆ. ಲೈವಲ್ಲಿ ತೋರ್ಸೋಕ್ಕಾಗಲ್ಲ ಮುಖ. ಊಟ ಆಯ್ತಾ ಸೀಸ್? ಆಯಿತು ಆಯಿತು, <laughs> ನಿಮ್ದಾಯ್ತಾ?
ವಿರಾಟ್ ಕೊಹ್ಲಿ.
ನಾಣಿ welcome. Hi madam, ಊಟ ಆಯ್ತಾ? ಆಯಿತು. ನರೇಶ್ ಬ್ರೋ, ಹೇಗಿದ್ದೀರಾ? Thank you, thank you so much. Praveen brother, ಈಗ ನೋಡೋಕ್ಕೆ ಹಾಗಲ್ವಾ? ಹಾಗಲ್ಲ brother. 3 like, thank you, thank you so much. ಈಗ ನೋಡೋಕ್ಕೆ ಹಾಗಲ್ಲ. ಏನು ಊಟ ಮಾಡಿದ್ರಿ ಪ್ರವೀಣ್ ಬ್ರದರ್, ಹೇಳಿ ಸ್ವಲ್ಪ. ಯಾಕೆ? ಹಾಗೆ ಸುಮ್ಮನೆ ವಿಡಿಯೋ ಮೂಲಕ ತೋರಿಸ್ತೀವಿ ಮುಖ, ಲೈವಲ್ಲಿ ತೋರಿಸಲ್ಲ. ಬ್ಯಾಕ್ ಕ್ಯಾಮ್ರಾ, ಫ್ರಂಟ್ ಕ್ಯಾಮ್ರಾ ಲೈವಲ್ಲಿ ಮಾಡೋಂಗಿಲ್ಲ. <laughs> ಎಲ್ಲೈತವೆ <laughs> ಕಲ್ಲಂಗಡಿ? ನರೇಶ್ ಬ್ರೋನಾ? ನಾನೇ మీరు కాదా? Okay okay okay. <laughs> Nani brother, ನಾನು ನರೇಶ್ ಬ್ರೋ ಅನ್ಕೊಂಡೆ, మీరెవరండి? <laughs> బ్లూ ఉంది కాదు, నరేష్ బ్రో అనుకున్నా. ఓకే ఓకే, నరేష్ బ్రదర్ ಅಲ್ವಾ? Please madam, no Praveen brother, sorry. ನಾನೇ ಬ್ರದರ್, ಏನು ಊಟ ಮಾಡಿದ್ರಿ? ಮೆಸೇಜ್ ಹಾಕಿ, ಹೈಡಲ್ಲಿರಬೇಡಿ. ಹೌದಾ? ನಾನಲ್ಲ, ಹೌದಾ? ಓಕೆ ಓಕೆ, ನಾನೇ ಬ್ರದರ್. ಚಪಾತಿ, ಓ ಚಪಾತಿಗೆ ಏನು ಊಟ ಮಾಡಿದ್ರಿ? ಪಲ್ಯ ಐಟಮ್ಸು ಪ್ರವೀಣ್ ಬ್ರದರ್? ಚಪಾತಿ. ಹಬ್ಬ ಹೇಗಿದೆ ನಿಮ್ಮ ಕಡೆ ಗದಗ ಹತ್ರ? ಯುಗಾದಿ ಹಬ್ಬ ಯಾವ ಥರ ಮಾಡ್ತೀರಾ? ನಮ್ಮದು ಓನ್ಲಿ ಅನ್ನ ಸಾಂಬಾರು ಪ್ರವೀಣ್ ಬ್ರದರ್, ಅನ್ನ ಸಾಂಬಾರು ಊಟ ನಮ್ಮದು. ನೀವು ಚೆನ್ನಾಗಿ. ನಾನೇ ಬ್ರದರ್, ಏನು ಊಟ ಮಾಡಿದ್ರಿ? ಬನ್ನಿ ಅಂತ ಹೇಳ್ತಿದ್ದಾರೆ. ನಾನೇ ಬ್ರದರ್ ಇದ್ದೀರಾ? ಮೆಸೇಜ್ ಹಾಕಿ, ಹೈಡಲ್ಲಿ ಇರಬೇಡಿ. ನೀವು ಬನ್ನಿ ಹಬ್ಬಕ್ಕೆ. ಓ ಹಬ್ಬಕ್ಕ ನಮ್ಮ ಕಡೆ ಮಾಡ್ತೀವಲ್ಲ ಬ್ರದರ್, ನಾವು ಕೂಡ ಸಖತ್ತಾಗೆ ಮಾಡ್ತೀವಿ ಯುಗಾದಿ ಹಬ್ಬನ. ನಮ್ಮದು ಫುಲ್ ಜೋರಿದೆ ಹಬ್ಬ. ಹೆಸರು ಶಿಲ್ಪಾ. ನಾನಿ నాని నరేష్ అన్నీ నువ్వే కురుతెలే నిమ్ದು. నరేష్ బ్రో, పేరు చేంజ్ చేసుకొని ఈడ నాకు కన్ఫ్యూజన్ చేస్తారా? ಚೆನ್ನಾಗಿದೆ, thank you Praveen brother. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಒಂದು ಚಾನಲು. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅವಾಗ ನನ್ನ ವೀಡಿಯೋಸ್ನ ನೋಡಬಹುದು. ಹ್ಞೂ ಅಂತ ಹೇಳ್ತಿದ್ದಾರೆ. Thank you Praveen, thank you.
ಯಾರು ಶಿಲ್ಪ? ನಾನೇ ಶಿಲ್ಪ, ನಾನೇ ಶಿಲ್ಪ. ಹೌದಾ? ಯಾಕೆ ಕನ್ಫ್ಯೂಸ್? ಹೌದು, మీరు నరేష్ బ్రదర్ కాదు అన్నావు. ఇప్పుడు నాని నరేష్ బ్రో ಅಂತ I think చేస్తూ ఉన్నారు. దానికి ಅವ್ರು ಯಾರು ಗೊತ್ತಿಲ್ಲ, ಗೊತ್ತಿಲ್ಲ ಪುಷ್ಪ ಯಾರಂತ. ಲೈವ್ ಬಂದಿದ್ದಾರೆ. ನಾನು ನಿಮ್ಮ ಜೊತೆ ಮಾತಾಡೋಣ, ಮಾತಾಡಬಹುದಾ? ಮಾತಾಡ್ತಿದ್ದೀರಲ್ವಾ, ಮಾತಾಡಿ ಇವಾಗ. ಮಾತಾಡ್ತಾ ಇದ್ದೀರಲ್ಲ ಬ್ರದರ್. ಹೌದಾ ಅಂತ ಹೇಳ್ತಿದ್ದಾರೆ. ಹೌದು, ನಾನೇ ಬ್ರದರ್. ಏನು ಊಟ? ಏನು ಊಟ ಮಾಡಿದಂತ ಹೇಳೇ ಇಲ್ಲ. ಕೇಳುವುದಿಲ್ಲ, ಬ್ರೇಕ್ ಆಗ್ತಿದೆಯಾ ವಾಯ್ಸು? ಇವಾಗ ಕೇಳಿಸುತ್ತಾ? ಹಾಯ್ ಬೇ, ಹಾಯ್ ಬೇ, ಬಾ ಬೇ. ಊಟ ಮಾಡಿದೇನು ಬೇ? ಅನ್ನ ಸಾಂಬಾರು ಬೇ. ಬೇ, ಸರಿ ಕೇಳಿಸುತ್ತಾ? ಫ್ಯಾನ್ ಸೌಂಡ್ ಬೇ, ಫ್ಯಾನ್ ಸೌಂಡು. ಆಯ್ತು ಬೇ, ಏನು ಊಟ ಬೇ? ಹ್ಞೂ. ತುಂಬ ಸೌಂಡ್ ಇದೆಯಾ? ಹೌದಾ? ಮಸಾಲ ಪನ್ನೀರ್ ಪರೋಟ ಬೇ. ಹೌದಾ? ಸೂಪರ್ ಬೇ. ನಾನೇ ಸಪೋರ್ಟು. Thank you ನಾನೇ. ಏನು, ನಾನು ನೀರು ಕುಡಿಯೋಕೆ ಬಂದೇನೆ ಅಂತ ಅನ್ಕೊಂಡೆ ನೀನು. ಇವಾಗ ಕೇಳಿಸುತ್ತಾ ಸೌಂಡು? ಹ್ಞೂ ಹ್ಞೂ ಅಪ್ಪಾಜಿ ತಗ. ಎದ್ದೇಳ ಮ್ಯಾಕೆ, ಎದ್ದು ಕುಡಿ. ಏನು ನಾಗವಲ್ಲಿ ಗೆಜ್ಜೆ ಸೌಂಡ್ ಬರ್ತಾ ಇದ್ದೀವಿ? ಅಮಾವಾಸ್ಯೆ ಅಲ್ಲ, ಅದಕ್ಕೆ. ಅಮಾವಾಸ್ಯೆ ಅಲ್ಲ. ಸುಮ್ಮನೆ ಮಾತಾಯಿ ನೆನೆಸ್ಕೊಂಡ್ರೆ ಇವತ್ತು ನಿದ್ದೆ ಬರಲ್ಲ ಮತ್ತೆ ಅಮಾವಾಸ್ಯೆ. ಅವಾಗ ಏನು ಮಾಡೋದು ಮತ್ತೆ? ಹ್ಞೂ ಅಂತ ಹೇಳ್ತಿದ್ದಾರೆ.
ಸೂಪರ್ ಬೇ ಅಡುಗೆ. ಇವತ್ತು ಅಮಾವಾಸ್ಯೆ, ಹುಷಾರು ಮೇಡಮ್. ಹ್ಞೂ ನಾನೇ ಬ್ರದರ್, అందుకే ಭಯ. ಅಯ್ಯೋ, ನಾನು ಹೋಗ್ತೀನಪ್ಪ. ಎಲ್ಲಿಗೆ ಹೋಗ್ತೀರವ್ವ? ಇಲ್ಲೇ ಇರಿಯವ್ವ, ಎಲ್ಲಿಗೆ ಹೋಗಂಗಿಲ್ಲವ್ವ. ನೀ ಬಾ ಬೇ. ಹೌದಾ? ಎಲ್ಲಿಗೆ ಬೇ? ನನಗೆ ಭಯ ಆಗ್ತದೆ ಗೆಜ್ಜೆ ಸೌಂಡ್ ಕೇಳಿ. ನರೇಶ್ ಬ್ರೋ ಇನ್ನೂ ಚೆನ್ನಾಗಿರ್ತಿತ್ತು. ನಾಗವಲ್ಲಿ వచ్చింది, ನಾಗವಲ್ಲಿ వచ్చింది ಅಂತ. ನಾಗವಲ್ಲಿ ಬಾಬಾ ಲಕ ಲಕ ಲಕ. ಲೈಕ್, thank you ಬೇ. ಪ್ರವೀಣ್ ಬ್ರದರ್ ಮಾಯಾ ಅಂದ್ರ ಎಲ್ಲ ಹೋದ್ರು ಅವರು. ಮುಖ ನೋಡ್ಬೇಕಂತ ಅವರು. ಬೀದರ್, ಬಿಜಾಪುರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ಕೊಡಗು, ದಾವಣಗೆರೆ, ಧಾರವಾಡ, ಗುಲ್ಬರ್ಗ, ಗದಗ, ಹಾಸನ, ಹಾವೇರಿ, ಕೋಲಾರ, ಕೊಪ್ಪಳ, ಮಂಡ್ಯ, ದಕ್ಷಿಣ ಕನ್ನಡ, ಮೈಸೂರು, ರಾಯಚೂರು. ಬಳ್ಳಾರಿ ಬಂದಿಲ್ಲಲ್ಲ ಬೀದರಲ್ಲಿ. ಬಿಜಾಪುರ, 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 ಬಿಜಾಪುರ. ಬಾಯಿ ತಿನ್ನು ಎಂದು ಕೊಟ್ಟರೆ ನೀವು ಅದನ್ನೇ ವಾಪಸ್ ಮಾಡ್ತೀರಾ ಎಂದು ನನಗೆ ತಿಳಿದಿಲ್ಲ. Okay, bye madam. ಓ, ಬಾಯ್ ಬಾಯ್ ನಾನೇ ಬ್ರದರ್. ನರೇಶ್ ಬ್ರೋ ಏನಕ್ಕೆ ಬಂದಿಲ್ಲ? ತುಳಜಕ್ಕ ಅಂತ ಹೇಳ್ತಾರೆ ನೋಡಿ. ಪುಷ್ಪ, ತುಳಜಾ ಪುಷ್ಪ ಮಾತಾಡ್ತಿದ್ದಾರೆ ನೋಡು. ಮತ್ತು ನಾನಲ್ಲ ಅದು ಐಡಿ ನಮ್ಮ ಪುಷ್ಪಂದು. ಬೇ ತುಳಜವ್ವ.
ನನಗೆ ಕಾಣಿಸ್ತಾ ಇಲ್ಲ ಅವರು ಬೇ. ಶಿಲ್ಪಾ ಐಡಿ ಅದೇ, ಅವರೇ ಅದು ತುಳಜ. ಶಿಲ್ಪಾ ಐಡಿ ಪುಷ್ಪಂದು ಮೇಲೆ ಹೋಯ್ತು. ಹಾಯ್ ತುಳಜಕ್ಕ ಅಂತ ಹೇಳಿದರು. ಬೀದರ್, ಬಿಜಾಪುರ, ಚಾಮರಾಜನಗರ. ನಮ್ಮ ಬಳ್ಳಾರಿನೇ ಬರ್ತಿಲ್ಲಲ್ಲ ನಿಮ್ಮ ಊರಲ್ಲಿ, ನಿಮ್ಮ ಹೆಸರಲ್ಲಿ. ನನಗೆ ಯಾವ ಐಡಿನೂ ಕಾಣ್ತಿಲ್ಲ, ಹೌದಾ? ಲಾಕ್ ಮಾಡಪ್ಪ ಜನ. ನಂದು ಇಲ್ಲದ ಮೇಲೆ ಹೇಳಿದೆ. ನಾನು ಇನ್ನೊಂದು 10 ನಿಮಿಷ ನೋಡಿ. ಯಾರೂ ಬರ್ತಾ ಇಲ್ಲ. ಹಂಗೆ ಸೈಲೆಂಟ್ ಆದರೂ ಹಾಕ್ತೀನಿ, ನೋಡ್ತೀನಿ. ಪುಷ್ಪಂದು ಆನ್ ಇರ್ತದು, ಆನ್ ಐಡಿ. ನರೇಶ್ ಬಂದಿಲ್ಲ ಏನಕ್ಕೂ. ಓಕೆ ಓಕೆ ಬೇ, ಮಲ್ಕೊ ಮಲ್ಕೊ, ನಾನೇ ಎಂಡ್ ಮಾಡಿಬಿಡ್ತೀನಿ. ನೋಡೋಣ ಅಂತ ಮಾಡಿದೆ ಒಂದು 10 ನಿಮಿಷ. ಮಲ್ಕೊ ಮಲ್ಕೊ, ಬಾಯ್ ಬಾಯ್ ಬೇ ಪುಷ್ಪ, ಬಾಯ್.